ಎಲ್ರಿಗೂ ನಮಸ್ಕಾರ, welcome to all. ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳಕೊಟ್ಟಿರುವಂಥ ವಿಷಯ ಒಂದು ಅದ್ಭುತ ಸ್ಥಳದ ಕತೆ. ಹೌದು, ಭಕ್ತಿಯು ಶಕ್ತಿಯು ಒಂದಾಗಿ ನಿಂತಿರುವ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಾಲಯದ ಇತಿಹಾಸ ಮತ್ತು ವಿವರಗಳು. ಎಲ್ಲರಿಗೂ ತಿಳಿದಿರೋ ಹಾಗೆ ಚನ್ನಪಟ್ಟಣ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗೋದು ಬೊಂಬೆಗಳ ನಾಡು ಅಂತ. ಇತ್ತೀಚೆಗೆ ಎಲ್ಲರ ಬಾಯಲ್ಲೂ ಚನ್ನಪಟ್ಟಣ ಅಂದ ತಕ್ಷಣ ಕೇಳ್ಬರ್ತಿರೋ ಇನ್ನೊಂದು ವಿಷಯ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ. ತಾಯಿಯ ಸನ್ನಿಧಾನಕ್ಕೆ ಬಂದು 1, 3, 5 ಅಥವಾ 7 ಬಾರಿ ಭೇಟಿ ನೀಡಿ ಕಾಯಿ ಕಟ್ಟುವುದರಿಂದ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬುದು ಇಲ್ಲಿಯ ಭಕ್ತಾದಿಗಳ ನಂಬಿಕೆ. ಚನ್ನಪಟ್ಟಣ ನಗರದಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿರುವ ಗೌಡಗೆರೆ ಗ್ರಾಮವು ಒಂದು ಸುಂದರವಾದ ಪ್ರದೇಶ. ಈ ಸನ್ನಿಧಾನಕ್ಕೆ ಸುಮಾರು 22ರಿಂದ 23 ವರ್ಷಗಳ ಇತಿಹಾಸವಿದ್ದು, ಸುಮಾರು 22 ವರ್ಷಗಳ ಹಿಂದೆ ಈ ಪ್ರದೇಶವು ಬರೀ ತೆಂಗಿನ ಮರಗಳಿಂದ ಕೂಡಿದ್ದ ಖಾಲಿ ಭೂಮಿಯಾಗಿತ್ತು. ಆ ಪ್ರದೇಶಕ್ಕೆ ತನ್ನ ಸ್ನೇಹಿತರೊಂದಿಗೆ ಆಟವಾಡಲು ಬಂದಿದ್ದ ಬಾಲಕನೊಬ್ಬನ ಕಣ್ಣಿಗೆ ಬಿದ್ದಿದ್ದು ಶ್ರೀ ಚಾಮುಂಡೇಶ್ವರಿಯ ವಿಗ್ರಹ. ಬಾಲಕನು ತನ್ನ ಸ್ನೇಹಿತರೊಂದಿಗೆ ಕೂಡಿ ಆ ವಿಗ್ರಹಕ್ಕೆ ಕಲ್ಲಿನಿಂದ ಗುಡಿ ಕಟ್ಟುತ್ತಾನೆ. ಇದನ್ನು ಕಂಡಂತಹ ಗ್ರಾಮಸ್ಥರೆಲ್ಲರೂ ತಾಯಿ ಶ್ರೀ ಚಾಮುಂಡಿಯನ್ನು ಪೂಜಿಸಲಾರಂಭಿಸಿದರು. ತಮ್ಮ ಇಷ್ಟಾರ್ಥಗಳನ್ನು ತಾಯಿಯೊಂದಿಗೆ ಕೇಳಿಕೊಳ್ಳುತ್ತಿದ್ದರು. ಗ್ರಾಮಸ್ಥರ ಇಷ್ಟಾರ್ಥಗಳನ್ನು ತಾಯಿ ಚಾಮುಂಡಿ ಈಡೇರಿಸುತ್ತಿದ್ದಳು. ಹೀಗೆಯೇ ದಿನಗಳು ಕಳೆದಂತೆ ಒಂದು ದಿನ ಶ್ರೀ ಚಾಮುಂಡಿ ದೇವಿಯು ಬಾಲಕನ ಕನಸಿನಲ್ಲಿ ಬಂದು ನನಗೊಂದು ಗುಡಿ ಕಟ್ಟಬೇಕೆಂದು ಕೇಳಿಕೊಂಡಳಂತೆ. ತಾಯಿಯ ಆಶೀರ್ವಾದದಂತೆ ಆ ಸ್ಥಳದಲ್ಲಿ ಗುಡಿ ಕಟ್ಟಿ ಶ್ರೀ ಚಾಮುಂಡೇಶ್ವರಿಯನ್ನು ಪೂಜಿಸಲಾರಂಭಿಸಿದರು. ಹೀಗೆ ಸುಮಾರು 22 ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಾಲಯವು ಸ್ಥಾಪನೆಯಾಯಿತು. ಅಂದಿನಿಂದಲೂ ತಾಯಿ ತನ್ನ ಭಕ್ತರನ್ನು ಕಾಪಾಡಿಕೊಂಡು ಬರುತ್ತಿದ್ದಾಳೆ. ದೇವಿಯ ದರ್ಶನ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ, ಆಸೆ ಕೋರಿಕೆಗಳು ಪೂರ್ಣವಾಗುತ್ತದೆ ಎಂದು ಇಲ್ಲಿಯ ಭಕ್ತರು ನಂಬುತ್ತಾರೆ. ಇದಾಗಿ ಕೆಲ ವರ್ಷಗಳು ಕಳೆದಂತೆ ದೇವಿಯ ಕೃಪೆಗೆ ಪಾತ್ರನಾಗಿದ್ದ ಬಾಲಕನು ಕೇದಾರನಾಥ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾನೆ. ಅಲ್ಲಿ ಸಿಕ್ಕ ಅಘೋರಿಗಳು ಬಾಲಕನಿಗೆ ಹೇಳಿದ್ದು, ನಿನ್ನ ಕೈಯಲ್ಲಿ 18 ಭುಜಗಳುಳ್ಳ ಒಂದು ಮೂರ್ತಿಯಾಗಬೇಕಿದೆ ಎಂದು. ಅಘೋರಿಗಳ ಮಾರ್ಗದರ್ಶನದಂತೆ ಬಾಲಕನು 2013ನೇ ಇಸವಿಯಲ್ಲಿ ಮೂರ್ತಿಯನ್ನು ಸ್ಥಾಪಿಸಲು ಆರಂಭಿಸುತ್ತಾನೆ.
ಆದರೆ ಅವನು ಎಷ್ಟೇ ಪ್ರಯತ್ನಿಸಿದರೂ ಮೂರ್ತಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇದಾದ ಕೆಲ ವರ್ಷಗಳ ನಂತರ ಅಂದರೆ 2018ರಂದು ಅಘೋರಿಗಳ ಗುಂಪೊಂದು ಶ್ರೀ ಕ್ಷೇತ್ರ ಗೌಡಗೆರೆ ಸನ್ನಿಧಾನಕ್ಕೆ ಭೇಟಿ ನೀಡುತ್ತಾರೆ. ಮೂರ್ತಿ ಇನ್ನೂ ಸ್ಥಾಪಿತವಾಗಿಲ್ಲವೆಂದು ಕೇಳಿದಾಗ ಬಾಲಕನು ತನ್ನ ಸಂಗತಿಯನ್ನೆಲ್ಲ ಅವರೊಂದಿಗೆ ಹಂಚಿಕೊಳ್ಳುತ್ತಾನೆ. ಆಗ ಅಘೋರಿಗಳು ಹೇಳಿದರಂತೆ, ಪಂಚಭೂತಗಳ ಸಂಕೇತವಾಗಿ ಪಂಚಲೋಹದಿಂದ ವಿಗ್ರಹ ಮಾಡುತ್ತೇನೆ ಹಾಗೂ 18 ಶಕ್ತಿ ಪೀಠಗಳ ಸಂಕೇತವಾಗಿ 18 ಭುಜವುಳ್ಳ ವಿಗ್ರಹವನ್ನು ಮಾಡುತ್ತೇನೆಂದು ಸಂಕಲ್ಪ ಮಾಡಿಕೋ, ನಿನ್ನ ಕೆಲಸ ಆಗುತ್ತದೆಂದು. ಇದರಂತೆ 2018 ಅಕ್ಟೋಬರ್ ನವೆಂಬರ್ ಸಮಯದಲ್ಲಿ ಮತ್ತೆ ಕೆಲಸವನ್ನು ಪ್ರಾರಂಭಿಸಲಾಯಿತು. ದೇವಿಯ ಅನುಗ್ರಹದಂತೆ ಭಕ್ತಾದಿಗಳೆಲ್ಲರೂ ತಮ್ಮ ತಮ್ಮ ಹಳೆ ಹಿತ್ತಾಳೆ ತಾಮ್ರದ ಪಾತ್ರೆಗಳ ಸುರಿಮಳೆಯೇ ಸುರಿಸಿದರು. ಇದರಿಂದಾಗಿ ದೇವಿಯ ಮೂರ್ತಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಯಿತು. 2021 ಆಗಸ್ಟ್ 8ರಂದು ತಾಯಿಯ ವಿಗ್ರಹವನ್ನು ಲೋಕಾರ್ಪಣೆ ಮಾಡಲಾಯಿತು. ಈ ವಿಗ್ರಹವು 60 ಅಡಿ ಎತ್ತರವಿದ್ದು 35,000 ಕೆಜಿ ಪಂಚಲೋಹಗಳನ್ನು ಉಪಯೋಗಿಸಿ ಮಾಡಲಾಗಿದೆ. ಇದರಿಂದಾಗಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಹಾಗೂ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಅತಿ ಎತ್ತರದ ಚಾಮುಂಡೇಶ್ವರಿಯ ವಿಗ್ರಹ ಎಂದು ಪ್ರಸಿದ್ಧಿ ಪಡೆದಿದೆ. ಶ್ರೀ ಚಾಮುಂಡೇಶ್ವರಿ ವಿಗ್ರಹಕ್ಕೆ ಪ್ರತಿ 5 ವರ್ಷಕ್ಕೊಮ್ಮೆ ಮಹಾಮಸ್ತಾಭಿಷೇಕ ಮಾಡಲಾಗುತ್ತದೆ. ಬರುವ 2027ನೇ ಜುಲೈ 25ರ ಭಾನುವಾರದಿಂದ 2 ಆಗಸ್ಟ್ ಸೋಮವಾರದವರೆಗೂ 9 ದಿನಗಳ ಕಾಲ ಪ್ರತಿದಿನ 4 ದ್ರವ್ಯಗಳಂತೆ 36 ದ್ರವ್ಯಗಳ ಅಭಿಷೇಕವಾಗಲಿದೆ. ಶ್ರೀ ಕ್ಷೇತ್ರದಲ್ಲಿ ನಡೆದಾಡುವ ದೇವರೆಂದೇ ಪ್ರಚಲಿತವಾಗಿರುವ ಬಸಪ್ಪನನ್ನು ನಾವು ಕಾಣಬಹುದು. ಬಸಪ್ಪನ ಪಾದಪೂಜೆ ಮಾಡಿ ಆ ನೀರನ್ನು ಸೇವಿಸುವುದರಿಂದ ತಮ್ಮ ಪಾಪಗಳು ಕಳೆದು ಸುಖ ಸಮೃದ್ಧಿಯಾಗುವುದೆಂದು ಇಲ್ಲಿಯ ಭಕ್ತಾದಿಗಳು ನಂಬುತ್ತಾರೆ. ತಾಯಿಯ ಸನ್ನಿಧಾನಕ್ಕೆ ಬಂದು ಭಕ್ತಾದಿಗಳು ತಮಗೆ ಅನುಕೂಲವಿದ್ದಂತೆ 1, 3, 5 ಅಥವಾ 7 ಬಾರಿ ಭೇಟಿ ನೀಡಿ ಕಾಯಿ ಕಟ್ಟುವುದರಿಂದ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ಇಲ್ಲಿಯ ಜನರ ನಂಬಿಕೆ. ಪ್ರತಿ ಮಂಗಳವಾರ, ಭಾನುವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ತಾಯಿಗೆ ವಿಶೇಷ ಪೂಜೆ ನಡೆಯುತ್ತದೆ ಹಾಗೂ ಬಸಪ್ಪನ ಗುಡಿಯ ಮುಂದೆ ತೀರ್ಥ ಸ್ನಾನದ ಅವಕಾಶ ಮಾಡಿಕೊಡಲಾಗುತ್ತದೆ. ಈ ಸನ್ನಿಧಾನದಲ್ಲಿ ಭಕ್ತಾದಿಗಳಿಗೆ ವರ್ಷದ 365 ದಿನಗಳ ಕಾಲ ಪ್ರತಿದಿನ 24 ಗಂಟೆ ಅನ್ನದಾನ ನಡೆಯುತ್ತದೆ. ಭಕ್ತಾದಿಗಳು ಯಾವುದೇ ಸಮಯದಲ್ಲಿ ಬಂದರೂ ದೇವಿಯ ಪ್ರಸಾದವನ್ನು ಸೇವಿಸಬಹುದು.
ಇಂತಹ ಪವಿತ್ರ ಸ್ಥಳಗಳು ನಮ್ಮ ಕರ್ನಾಟಕದ ಆಧ್ಯಾತ್ಮಿಕ ಸಂಪತ್ತಿನ ಒಂದು ಭಾಗ. ನೀವು ಸಹ ಒಮ್ಮೆ ಗೌಡಗೆರೆ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡಿ, ಆ ಶಕ್ತಿಯ ಅನುಭವ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಎಂದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you. ಧನ್ಯವಾದಗಳು.